ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ಇವತ್ತು ಇಯರ್ ಎಂಡ್. ಇಯರ್ ಎಂಡ್ ಆದರೆ ಏನಾಯಿತು, ನಮ್ಮದಂತೂ ಸೇಮ್ ರುಟೀನ್. ರಾತ್ರಿ ಮಲಗು, ಬೆಳಗ್ಗೆ ಏಳು ಅಷ್ಟೇ. ಅದರಲ್ಲಿ ಏನು ಚೇಂಜಸ್ ಇಲ್ಲ, ಯಾವ ಪಾರ್ಟಿ ಏನೂ ಇಲ್ಲ, ಅಷ್ಟೇ. ದಿನ ರುಟೀನ್, ಅಡುಗೆ ಮಾಡು, ಊಟ ಮಾಡು, ಮಲಗು, ಬೆಳಗ್ಗೆ ಏಳು, ಮತ್ತೆ ಅಡುಗೆ ಮಾಡು, ಸೇಮ್. ಅದರಲ್ಲಿ ಏನಾದ್ರು ಹೊಸ ವರ್ಷ ಅಂತ ನೋ ವೇ, ಚಾನ್ಸೇ ಇಲ್ಲ. ಚೂರು ತುಂಬ ಬೆಳ್ಳಗಾಗಿದ್ದಾಳೆ. ಇದು ರಹಸ್ಯ ಏನಂತ ಸ್ವಲ್ಪ ತಿಳ್ಕೊಬೇಕು. ನಾನು ಎಷ್ಟು ಕಪ್ಪು ಕಾಣ್ತಿದ್ದೀನಿ. ಊಟದ ಸಮಯ, ಬನ್ನಿ ಊಟ ಮಾಡೋಣ. ಇವತ್ತು ಸ್ಪೆಷಲ್ ಡಿಶ್ ಮಾಡಿದ್ದಾರೆ ನನ್ನ ಪತಿರಾಯ. ಸೊ ಪತಿರಾಯ ಅಂದಿದ್ದು ಯಮುನನ ನಮೂನನ ಮಾಡ್ಯಾರೆ, ನರ್ಮದ ಎಲ್ಲರೂ ಮಾಡ್ಯಾರೆ ಇವತ್ತು.
ನಮ್ಮ ಎಂತ ಯಮುನಾ.
ಇವತ್ತಿಂದ ಊಟದ ಡಿಶ್ ಹೆಸರು, ಸಾಂಬಾರ್ ಹೆಸರು ನಮೂನ. ಆ ನಮೂನನನ್ರಿ, ನಮೂನನ ಯಮುನನ ಯಾರೋ ಒಬ್ಳು ಅದಾಳೆ ಇವತ್ತು, ಅದೇ ಅಂತೆ.
ಹಾಂ,
ನೋಡ್ತೀನಿ ಈಗ ತೋರಿಸ್ಲಾ, ಬನ್ನಿ. ಇವಳ ಯಮುನಾ, ನಮೂನ, ನರ್ಮದಾ ಎಲ್ಲ ಇವರೇ. ಬೇಕು ಅಂತಲೇ ಲೇಟ್ ಮಾಡಿದೆ, ನಿಮ್ಮ ಮುಖ ಮುಚ್ಕೊಂಡು ನಾನು ನೋಡಿದೆ ನೋಡಿ. ಯಮುನಾ, ನಮೂನಾ, ನರ್ಮದಾ ಎಲ್ಲ ಇಲ್ಲೇ ಇದ್ದಾರೆ. ಚಿತ್ರಾನ್ನದ ಗೊಜ್ಜು ಒಂಚೂರು, ಮೊಸರು, ಬೆಳಗ್ಗೆದು ಏನಿದು ಎಂತ ಮೇಥಿ ಪರಾಟ ಇಷ್ಟೇ.
ಸಖತ್ತಾಗಿದೆ ಅಣ್ಣ.
ನನ್ನ ಮಗ ಮಲಗಿದ್ದಾನೆ, ಅಷ್ಟರೊಳಗೆ ಬಾರ್ಸ್ಕೊಬಿಟ್ರೆ ಒಳ್ಳೇದು. ಹೊಸ ವರ್ಷ ನಮ್ಮ ಮನೇಲಿ ಇವತ್ತು, ಹೊಸ ವರ್ಷ, ಹಾಂ ಹೊಸ ವರ್ಷ ಆಚರಿಸ್ತೆ
ಹೊಸ ವರ್ಷ ನಾಳೆ.
ಅಲ್ಲ, ಇಯರ್ ಎಂಡ್ ಪಾರ್ಟಿ ಮಾಡೋದು ಇವತ್ತು.
ಇಯರ್ ಎಂಟು ಕಂಡ್ಬೇಕಾ?
ಫುಲ್ ಪಾರ್ಟಿ ಫ್ರೆಂಡ್ಸ್, ಬಂದ್ಬಿಡಿ. ಶಾಪಿಗೆ ಹೋಗ್ಬೇಕು ಸಂಜೆ ತರಕ್ಕೆಲ್ಲ. ಸ್ವಸ್ತಿಕ್ ಇಲ್ಲಿ ನೋಡಿ, ಸ್ವಸ್ತಿಕ್ನ ಆಟ. ಸೆಕೆ ಶುರುವಾಯ್ತಲ್ಲ, ಅದ್ರೊಳಗೆ ಸೆಕೆ ಆಗುತ್ತೆ ಕಣೆ. ಹಾಂ, ಎಲ್ಲರ ಜೊತೆ ಆಯಿತು, ಈಗ ನಿನ್ನ ಜೊತೆ ಬೋರ್ ಆಯ್ತಾ ಅವನಿಗೆ ಅದರಲ್ಲಿ. ನೀನು ಸರಿ ಆಡಿಸ್ಲ, ನಾನು ಚೆನ್ನಾಗಿ ಆಡಿಸ್.
ಇಷ್ಟು ತನಕ ಚೆನ್ನಾಗಿ ಆಡ್ತಿರ್ಬೇಕಾರೆ ಇಲ್ಲ, ಇವಾಗ ಲಾಸ್ಟಿಗೆ ಬಂದ್ರು. ಹೋಗತ್ಲಾಗೆ
ಇವ್ರು ನೋಡಿ ಕ್ಲಿಪ್ ಹಾಕೊಂಡಲ್ಲಿ ಬಾಯ್ ಅಂತ ಬೇಯಿಸ್ತದಾನೆ, ಹೋಗಿ ಚಿಕ್ಕಿ ನೀವು ಒಬ್ಬಳೇ ಆಡು ಅಂತ.
ಹೋಗ.
ಒಂದೊಂದು ಗೇಮ್ ಆಡ್ತಾ ಇದ್ವಿ ನೋಡಿ, ಇದು ಯಾವ ಥರ ಈ ಡಬ್ಬಕ್ಕೆಲ್ಲ ಡೈರೆಕ್ಷನ್
ಆ ನಂದು ಎಂಟಾಯ್ತು.
ಹತ್ತು, ಹನ್ನೊಂದು, ಹತ್ತು, ಹನ್ನೊಂದು,
ಏಯ್
ಇಲ್ಲಿ ನೋಡಿ.
ಹನ್ನೊಂದು, ಹನ್ನೊಂದು, ಹನ್ನೊಂದು.
ಈ ನನ್ನ ಮಗ ಎಲ್ಲ ಇಲ್ಲಿ ಕೊಡು ಮಗನ, ನಂಗಿಲ್ಲ ಕೊಡು ಮಗನ. ಹಾಂ ಹಾಂ, ವೆರಿ ಗುಡ್. ಏ
ರಮ್ಯ ಜಾಸ್ತಿ ಆಯ್ತು. ಏ ರಮ್ಯ ಸಖತ್. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಇಲ್ಲೇ ಸ್ಟಾರ್ಟ್ ಆಗಿದೆ. ನಾವು ಒಂದು ಹಾಕಿದ್ರೆ ಅವಳು ಎರಡು ಹಾಕಿರ್ತಾಳೆ.
ಕೊಡೋಣ.
ಅಲ್ಲಿ ನೋಡು, ಅದು ಹಿಂದ್ಗಡೆ ಇರೋದೆಲ್ಲ ತಗೋ, ಕವರ್ ಮಾಡ್ಕೋದಿಷ್ಟು ನಿನ್ನ ಸೈಡಲ್ಲಿರೋದು. ಕಸಿತಾಳೆ ನೋಡಿ, ಇಲ್ಲಿಂದ ಇಲ್ಲಿಗೆ ಹಾಕ್ತ
ಎಂಟ ಒಂಬತ್ತು.
ಇಲ್ಲಿಡು, ಇಲ್ಲಿ ಅಲ್ಲಿಡು, ಇಲ್ಲಿಡು,
ಇದೆ.
ಆ, ಕೊಡು ನಿಮ್ಮ ಅಮ್ಮಂಗೆ.
ಕೊಡು ಮಗನೇ,
Thank you.
ಇಲ್ಲಿ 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 ಮಗನೇ.
ಅಮ್ಮಂಗೆ ಕೊಡು ಅಂದ್ರೆ ಆಂಟಿ ಕೊಟ್ಟ.
ಇಷ್ಟೇ.
ಹ್ಞೂ, ಅಲ್ಲಿ ಡಬ್ಬ ಇಟ್ಟು ಬಾ ಹೋಗು.
ಡಬ್ಬ ಇಡು, ಡಬ್ಬ ಇಲ್ಲಿಡು, ಇಲ್ಲಿಡು. ಹಾಂ, ಇಡು ಇಡು.
ಆ ಥರ
ಓ
ನೀನ್ ಸರಿ ಬರ.
ಏ ರಮ್ಯನ್ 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 ರಮ್ಯಂಗೆ ಬಾ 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 ಬಾಯ್ಲೆ.
ಬೇಗ ಬಾ, ಬೇಗ ಬಾ, ಬೇಗ ಬಾ.
ಏ ತಗ ತಗ.
ಇವ್ರ ಬದಲು ಶಿವರಾಜ್ ಬನ್ನಿ.
ಅಪ್ಪ ಶಿವರಾಜ್ ಬೇಡ, ಅಕ್ಕ ಶಿವರಾಜ್ ಬೇಡ, ಅಕ್ಕ ಸೊರ್ರಿ ಹೊಡಿತಾರೆ ಬೇಡ.
ಏ ಎಲ್ಲ ದೂರ ದೂರ ದೂರದಿಂದ.
ಬಾ ಮಗನೇ, ಹಿಡ್ಕ.
ನೀವು ಹೊಡಿಬೇಡಿ.
ಆಯಾ ಸ್ವಸ್ತಿಕ್ ಸ್ವಸ್ತಿಕ್ ಈ ಕಡೆ ಬಾ,
ನಾನಿಲ್ಲ,
ಏ ಇವ್ರ ಬದಲು ಅವರು ವಿಡಿಯೋ
ಸ್ವಸ್ತಿಕ್ ಈ ಕಡೆ ಬಾ.
ನಾನಿಲ್ಲ, ಹಿಡ್ಕೋ.
ಮಾಡ್ತಿದಾರಲ್ಲ.
<laughs>
ನಾನು ನಾನು ಹೊಡೆದಿಲ್ಲ.
ತಲೆ ಹೊಡ್ತಾರೆ.
ಹಿಡ್ಕ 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 ಹಿಡ್ಕ, ಸರಿ ಸರಿ, ಹಿಡ್ಕೊ ಪುಟ್ಟಿ, ಹಿಡ್ಕೊ, ಎಂತಾಗಲ್ಲ.
ಯಾಕೆ ನಿಜ ನಾನು ಒಂದ್ ನಿಮಿಷ.
ಅಯ್ಯೋ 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 ಅಯ್ಯೋ.
ಹೊಡೀರೆ, ಇನ್ನೂ ಹೊಡೆಯೋಕ್ಕೆ ಶುರುವಾಗಿಲ್ಲ ನೋಡಿ. ಸರಿಯಾಗಿ ಹೊಡಿತಲ್ಲ ನೀವಿಬ್ರು.
ಹೊಡಿತಿಲ್ಲ ಅಂದ್ರೆ ಡಬ್ಬ ಮುಚ್ಕೊ ಕೂತ್ಕೊಂಡಾಳೆ. ಡಬ್ಬ ಡಬ್ಬ
ಸಾಕಾಯ್ತು.
ಡಬ್ಬ ಮುಚ್ಕೊ ಕೂತ. ನಾನೊಬ್ಳೆ ಹೊಡಿತಿರೋದು ಕಣೆ ಅವಾಗಿಂದ, ನಾನೊಬ್ಳೆ ಹೊಡಿ.
ಆಗ ಶಿವರಾಜ್ ಹೊಡಕ್ಕೆ ಬೇಡ, ಸೊರ್ರಿ ಹೊಡಿತಾರೆ.
ಶಿವರಾಜ್
ತಮಾಷೆನಾ?
ಇಲ್ಲ.
ಜಗಳ ಸ್ಟಾರ್ಟ್ ಆಯ್ತು ಇಲ್ಲಿ, ಜಗಳ ಸ್ಟಾರ್ಟ್ ಆಯ್ತು. ಮಾಕಾಳಿ
ಆಗ ಹೆಂಗ್ ಬಿತ್ತು ಗೊತ್ತ ಹೊಡ್ತಾ?
ಮಾಕಾಳಿ. ಶಿವರಾಜ್
ಇಲ್ಲ ಇಲ್ಲ, ನೀವು
ನಾನ್ ಬರ್ತಿರ್ಲಿಲ್ಲ, ನಾನ್ ಬರ್ತಿರ್ಲಿಲ್ಲ, ನಾನ್ ಬದ್ ಅದ್ಲಿ ಬದ್ಲಿಗಾಗಿದ್ದು, ನಾನ್ ಬರಲ್ಲ.
ಶಿವರಾಜ್ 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 ಶಿವರಾಜ್. ಏ ಇಲ್ಲ ಇಲ್ಲ, ಶಿವರಾಜ್ ಶಿವರಾಜ್ ಶಿವರಾಜ್.
ನಾನು
ಅಯ್ಯ, ಅಲ್ಲಿಂದ ಇಲ್ಲೇ ಹೊಡಿತೀವಿ.
ನೀವು ಹೊಡೆದಿದ್ದೀರಾ ಅಂದ್ಮೇಲೆ ಹೊಡೆದ ಹೊಡೆದಿದ್ದೀರಾ ಅಂದ್ಮೇಲೆ ಹೊಡ್ಸ್ಕೊಳಕ್ಕೂ ರೆಡಿ ಇರ್ಬೇಕು.
ಶಿವರಾಜ್ ಶಿವರಾಜ್ಗೆ. ಹಾಂ ಹಾಂ, ಹೊಡಿಯಮ್ಮಿ ಹೊಡಿಯಮ್ಮಿ ಹೊಡಿ.
ನಾನು ಅದ್ಲಿ ಬದ್ಲಿಗೆ ಬಂದಿದ್ದು, ಅದ್ಲಿ ಬದ್ಲಿಗೆ ಬಂದಿದ್ದು ನಾನು.
ಇದು ಬೇಕು ಬೇಕು ಇವಾಗ ಶಿವರಾಜಿಗೆ ಹೊಡಿಬೇಕು.
ಇವ್ರ ಬದಲು ಕಷ್ಟ ಕಣೆ.
ಹಾಂ
ಅವರು ಇವಾಗ ವಿಡಿಯೋ ಮಾಡ್ತಾ ಇದಾರೆ, ಇವಾಗ ಅವರೇ ಹೊಡ್ಸ್ಕೋಬೇಕು.
ಹಾಂ ಹಾಂ,
ನಾನು ಅದ್ಲಿ ಬದ್ಲಿಗೆ ಬಂದಿರೋದು.
ಹಾ
ನಾನ್ ಬರಲ್ಲ,
ಹೊಡಿ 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 ಶಿವರಾಜ್.
ಸ್ಟಾರ್ಟ್. ಬನ್ನಿ ಬನ್ನಿ, ಸುತ್ತಕ ಬನ್ನಿ, ನಂಗೆ ಹೊಡೆದಂಗಲ್ಲ, ಬನ್ನಿ.
ಮತ್ತೆ ಈ ಕಡೆಯಿಂದ ಆ ಕಡೆನಾ?
ಹಾ
ನಾನು ಅದ್ಲಿ ಬದ್ಲಿಗೆ ಬಂದಿರೋದು.
ಹಾಂ, ಹೊಡಿ ಹೊಡಿ ಹೊಡಿಯಮ್ಮಿ.
ತಡಿ ತಡಿ.
ಒಂದು ನಾಲ್ಕಾದ್ರೂ ಹೊಡಿಬೇಕು, ಹಾಗೆಲ್ಲ. ಹೊಡಿ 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 ಬೇಗ. ಒಂದು ಎರಡು.
ಇಲ್ಲ ಇಟ್ಕೊಂಡೆ.
ಒಂದು ಆಗಿಲ್ಲ ಪುಟಿ, ಮುಖ ನೋಡು.
ಮೋಸ, ನೀವು ಹೊಡಿಯಂಗಿಲ್ಲ, ಹೊಡ್ಸ್ಕೋಬೇಕು.
ಇದು ಇದು ಆಟ ತರ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಕೊಡಿ ಕೊಡಿ.
ಅಯ್ಯೋ, ಆಯ್ತು ಮುಗೀತು.
ಸೇಡು, ಓ
ತಳು ತಳು.
ಸೇಡು. ಸಾಕು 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 ಸಾಕು, ಮುಗೀತು ಮುಗೀತು ಮುಗೀತು, ಫೈನಲ್ ಫೈನಲ್.
ಅರೆ
ಓ
ವಿಜಯಶಾಲಿ
ಪರ್ಸನಲ್
ಕಾಲಾ ಚಸ್ಮಾ, ಅರೆ ಕಾಲ ಕಾಲ ಚಸ್ಮಾ,
ವೀರ.
ಇಲ್ಲ ಇಲ್ಲ ಇಲ್ಲ.
ಏ इधर है, ए काला
ಅಲ್ಲಿ ಅಲ್ಲಿ
ಓ ಹಾಯ್.
काला चश्मा मैं दाबे लग दे तेरी मुकड़े पे, ए काला काला चश्मा.
ಓ
ಅವ್ರಿಗೆ ಲಿರಿಕ್ಸ್ ಸರಿನೇ ಹೇಳ್ತಿಲ್ಲ.
ಅದೇ ನನಗೆ ಮತ್ತೆ
ಈ ಕಲ ಕಲ ಚಸ್ಮಾ ಅದೊಂದೈತೆ ರೀಲು. ಗೋರಿ ಗೋರಿ ಕಲ ಕಲ ಚಸ್ಮಾ.
ಯೋ ತಡಿ, ಎರಡು ಬೆರಳು ತೋರಿಸು.
ಯೋ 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 ಮಾಡ್ಬಾರ್ದೆ ನನಗೆ ಲೂಸ್ ಕಣೆ.
ಸರಿಯಾಗಿ ಹಾಕು.
ಎಂಥದ್ದು ಒಂದು ಹಾಕ್ಬೇಕು. ಏ ತಡಿಯಾ, ಎಂತ ಮಾಡ್ತಿದ್ಯಾ?
ಥೋಡಿಯಾ ಒಂಚೂರು ಥೋಡಿಯಾ,
ಹಾ
ಕಿವಿ ಮೇಲೆ ಕೂರ್ಸಿಲ್ಲ ನೀನು.
ಯೋ ಮಾಡು, ಒಂದ್ ಬೆರಳು ತೋರಿಸ್ಬೇಡ, ಎರಡು ತೋರಿಸು.
ಯೋ ಯೋ ಜಾರೋಯ್ತು ಕಣೆ.
हेलो,
ಬಿಡು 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 ಬಿಡ.
कहाँ से बोल रहे?
ಹಾಂ
ये कौन सा नया सिस्टम है रे, आपका मोबाइल बंद हो जाएगा दो घंटे में।
ಫ್ರಾಡ್ है वो सब.
ಫ್ರಾಡ್.
ಇವ್ರು ಇವಾಗ ಹುಷಾರಾಗಿದೆ.
ಇವರಿಗೆ ಯಾರು
ಇವ್ರಿಗೆ ಇವಾಗ ಪಟ್ಟ ಅಂತ ಗೊತ್ತಾಗುತ್ತೆ ಫ್ರಾಡು
ನಾ ಹನ್ನೊಂದು ನಂಬರ್ ಎತ್ತುದೇ ಇಲ್ಲ, ಎತ್ತಿದ್ರು ಕಟ್ ಮಾಡಿ ಇಟ್ಟು ಬಿಡ್ತೀನಿ.
ಅಂತ ಬರ್ಬೇಡಿ, ಅಂತ ಬರ್ಬೇಡಿ.
ಒಂದ್ಸತಿ ಬಿಸಿ ತಾಕದ ಮೇಲೆ ಅಲ್ವಾ ಹುಷಾರಾಗೋದು. ಉಸ್ಕ ಹೇಳ್ಕೊಟ್ಟಲ್ಲ ಅವ್ನು ನಿಂಗೆ ಹಚ್ಚಕ್ಕೆ ಬಂದ.
ಛೀ ಛೀ ಅದು ಕೈಯೇ ಇರತ್ತೆ.
ವಾವ್ ವಾವ್,
ನೋಡ್ಕೊಂಡ ನೋಡ್ಕೊಂಡ ಇವಾಗ ಗೊತ್ತಾಯ್ತು.
ಈಗ ನೋಡ್ಕಂಡ ಮಾಡ್ತಾನೆ ಈಗ ತಡಿ, ಬೆಟ್ಟಾಕಕ್ಕೆ ಶುರು ಮಾಡ್ತಾನೆ.
ನಂಗಿಡ್ಸಾ ಎಲ್ಲ ಕ್ಲೋಸ್ ಮಾಡಿದೆ, ಒಂದು ಕೆಲಸ ಮುಗೀತು.
ಉಲ್ಟಾ ಉಲ್ಟಾ ಆಗ್ತಿದ್ಯಾ? ಉಲ್ಟಾ. ಹಾಂ, ಈ ಕಡೆ ಸೈಡ್, ಈ ಕಡೆ ಸೈಡು, ಈ ಕಡೆ ಈ ಕಡೆ. ಹ್ಞೂ ನೀ ಅವನಿಗೆ ಇಳಿಸ್ತಲ್ಲ, ಅವ್ನು ಹಿಂಗೆ ಇಳಿಸ್ತದಾನೆ ಅಷ್ಟೇ.
ಸರಿ, ಹಂಗಲ್ಲ, ಈಗ ಚುಕ್ಕಿ ಇಡ್ಸೋ, ಗೆರೆಳಿ ಬಿಡ.
Return take policy.
ಅವನೇ ಹಚ್ಕೊಂತ ಇದ್ದಾನೆ.
ಏಯ್ ಹಂಗಲ್ಲ, ಅವಳಿಗೆ ಇಡ್ಸು ಅವಳಿಗೆ.
ಯಾರೋ ಬಲಿಕ ಬಕ್ರನ್ ಹುಡುಕ್ತಾ ಇದ್ದಾನೆ.
ಎಂತ ಯೋಚನೆ ಮಾಡ್ತಿದ್ದಿ ಮಗನೆ? ಯಾಕೆ ಮಗನೆ ಹೇಳ್ತಿದ್ಯಾ? ಅಪ್ಪಯ್ಯನ ಯಾಸ ನೋಡಿನ? ಯಾರ ಮಗನೇ ಇದು ಕಳ್ಳ?
ಅಯ್ಯೋ ಹೆದರ್ತಾ ಇದ್ದಾನೆ,
Bye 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 bye.
ಅಯ್ಯೋ ಹೆದರ್ತಾ ಇದ್ದಾನೆ.
ಅಪ್ಪು ನೋಡ್ ಮಗ ಅಳ್ತಿದಾನೆ.
ಯಾರ ಮಗ ಇದು? ಯಾರ ಮಗ? ಯಾರ ಮಗ?
ಇವ್ರ ಮುಖ ನೋಡಿ ಇವ್ರ ಮಗನೇ ಕಂಡಿಡಿತಿಲ್ಲ, ಅಳ್ತಾ ಇದ್ದಾರೆ. ಇಲ್ಲಿ ನೋಡ್ ಮಗನೇ.
ನೋಡಿ.
ಫ್ರೆಂಡ್ಸ್, ಇಲ್ಲಿ ನೋಡಿ.
ಏಯ್ ಸ್ವಸ್ತಿಕ್, ಯಾರದು?
ಯಾರ ಮಗನೇ?
ಏನ್ ಯಾರು?
ಯಾರದು?
ಪಪ್ಪೆ.
ಯಾರ ಮಗನೇ ಅದು? ಗುರ್ತ ಸಿಗ್ತಾ ಇಲ್ಲ.
ಪಪ್ಪೆ ಸ್ಮಾರ್ಟ್ ಆಗಿದ್ದಾರೆ.
ಯಾರ ಮಗನೇ? ಯಾಕೆ ಅಳೋದು? ಗುರ್ತ ಸಿಗ್ತಾ ಇಲ್ಲ, ನಮಗೆ ಸಿಗ್ತಾ ಇಲ್ಲ ಪಾಪ.
ಗುಮ್ಮ ಗುಮ್ಮ ನೋಡಿ ಇಲ್ಲಿ
ಅವನಾದ್ರೂ
ತಗೋ ತಗೋ
ಗುಮ್ಮ.
ಏನು ಮಾಡ್ತಾನೆ?
ತಗೋ, ತಿನ್ನ, ಬಿಸಿ ಇದೆ ತಿನ್ನ.
ನೋಡ್ತಾ ಇಲ್ಲ, ಹೆದ್ರಿ ಅಳ್ತಾ ಕೂತಿದೆ.
ಹೋ ಪಾರ್ಟಿಯೇ ಪಾರ್ಟಿಯೇ ಗುಮ್ಮ.
ಎಂತ ಮಗನೇ ಕದ್ದು ತಗೊಂಡೋಗಿ ತಿಂತಿದ್ಯಾ? ಹಾ,
ನಾಟಕ ತಿನ್ನೋದು ನೋಡೋ ಥರ.
ಕೃಷ್ಣ
ಏನು
ನಂಗೊಂಚೂರು ಕೊಡೋ ನಂಗೆ.
ಕೊಡ್ತದ ನೋಡಿ, ತಿನ್ಸು ಅಂತ.
Thank you.
ತಿಂದ.
ಆಯ್ತು, ಇವಂದಾಯ್ತು ಅನ್ಸುತ್ತೆ, ಅದಕ್ಕೋಸ್ಕರ ಕೊಟ್ಟಿದ್ದೀನಿ.
ಇಲ್ಲ, ಅದು ತಿನ್ನ ಕೈ ಹಾಕಕ್ಕೆ ಗೊತ್ತಾಗ್ಲಿಲ್ಲ ಅವನಿಗೆ ಹೆಂಗೆ ಅಂತ. ಇಲ್ಲೆಲ್ಲ ಬಿಡಿಸ್ಕೊಂಡ. ತಡಿ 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 ಮಗನೇ, ತಡಿ ತಡಿ, ಇಲ್ಲಿ ನೋಡಿ,
ಇವಳು ನೋಡು, ಅವ್ನ ಕೈ ಹಾಕಿದ್ ನೋಡಿ ತಿಂತಾನೆ ಇಲ್ಲ.
ಇಲ್ಲ, ತಿಂದೆ, ತಕೊಂತಿದ್ದೆ ನಾನು, ಕೈಯಲ್ಲಿ ತಕ್ಕೊತಿದ್ದೆ.
ಹೌದಾ?
ನೀವ್ಯಾರು ನೋಡ್ಲಾ ಅನ್ಕೊಂಡೆ.
ತಡಿ.
ಇವಾಗಷ್ಟೇ ಅವ್ನು ಸಿಂಬಳ ಓಡಿಸ್ಕೊಂತಿದ್ದ.
ಹ್ಮ್.
ಆ? ಅವ್ನ್.